ಸವದತ್ತಿಯಲ್ಲಿ ಅನಧಿಕೃತ ಮಳಿಗೆಗಳನ್ನ ತೆರವು ಮಾಡಲಾಗ್ತಾ ಇದೆ. ದೇವಸ್ಥಾನದ ಅಕ್ಕಪಕ್ಕದ ಮನೆಗಳನ್ನು ತೆರವು ಮಾಡಲಾಗ್ತಾ ಇದೆ. ಕಾರ್ಯಾಚರಣೆಗೆ ಜನರಿಂದ ತೀವ್ರ ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ದೇವಸ್ಥಾನದ ಅಕ್ಕಪಕ್ಕ ಸವದತ್ತಿಯಲ್ಲಿ ಮನೆಗಳಿದ್ವಲ್ಲ, ಅದನ್ನೆಲ್ಲ ತೆರವು ಮಾಡಲಾಗ್ತಾ ಇದೆ. ಇದೆಲ್ಲ ಅನಧಿಕೃತ ಮಳಿಗೆಗಳು, ಮನೆಗಳು ಅಂತ ಹೇಳಿ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗ್ತಿದೆ. ಆದ್ರೆ ಜನ ತೀವ್ರ ರೀತಿಯಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಕಚೇರಿ ಮುತ್ತಿಗೆಯನ್ನು ಹಾಕಿದ್ದಾರೆ. ಪ್ರಾಧಿಕಾರದ ಆಯುಕ್ತರನ್ನ ದೇವಸ್ಥಾನದ ಒಳಗೆ ಜನ ಸಿಟ್ಟಲ್ಲಿ ಕೂಡ ಹಾಕಿದ್ದಾರೆ. ಅಶೋಕ ಅವರನ್ನ ದೇಗುಲದಲ್ಲಿ ಜನ ಕೂಡ ಹಾಕ್ಬಿಟ್ಟಿದ್ದಾರೆ. ಅನಧಿಕೃತ ಅಂಗಡಿಗಳನ್ನ ತೆರವು ಮಾಡಬಾರ್ದು ಅಂತ ಹೇಳಿ ಜನ ಆಗ್ರಹವನ್ನ ಮಾಡಿದ್ದಾರೆ. ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನ ಅಲ್ಲಿ ವಹಿಸಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಈಗ ಪ್ರಾಧಿಕಾರದ ವಿರುದ್ಧ ಜನ ತೀವ್ರ ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲ ಅನಧಿಕೃತ ಅಂತ ಗೊತ್ತಾದ್ಮೇಲೆ ನೋಟಿಸ್ ಕೊಡೋ ಕೆಲಸ ಆಗಿತ್ತಾ? ಎಷ್ಟು ಟೈಮ್ ಕೊಟ್ಟಿದ್ರು ತೆರವು ಮಾಡೋದಕ್ಕೆ? ಇವಾಗ ಏನ್ ಪರಿಸ್ಥಿತಿ ಇದೆ ಅಲ್ಲಿ?
ಶರ್ಮಿತಾ ಶೆಟ್ಟಿ, ಬೆಳಗಾವಿಯ ಸವದತ್ತಿ ಯಲ್ಲಮ್ಮ ದೇವಸ್ಥಾನದಲ್ಲಿ ಇವತ್ತು ಬೆಳಂಬೆಳಗ್ಗೆನೆ ಅಧಿಕಾರಿಗಳು ಮತ್ತು ಗೂಡಂಗಡಿಯ ಮಾಲೀಕರ ನಡುವೆ ಒಂದು ರೀತಿ ವಾಗ್ವಾದ ನಡೆದಿರ್ತಕ್ಕಂಥದ್ದು. ಸ್ಥಳದಲ್ಲಿ ಹೆಚ್ಚಿನ ಭದ್ರತೆಯನ್ನ ಸದ್ಯ ಒದಗಿಸಲಾಗಿದೆ. ಏನು ಬೆಳಗಾವಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನವನ್ನ ಪ್ರಾಧಿಕಾರವನ್ನು ರಚನೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿತ್ತು. ಸವದತ್ತಿ ಯಲ್ಲಮ್ಮ ಗುಡ್ಡದ ನೂರು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಸರ್ಕಾರದಿಂದಲೇ ಅಭಿವೃದ್ಧಿ ಕಾರ್ಯ ಕಾರ್ಯಗಳನ್ನ ಕೈಗೊಂಡಿತ್ತು. ಇದಕ್ಕಾಗಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣನ ಸದ್ಯ ಬಿಡುಗಡೆ ಮಾಡಿದೆ. ಈಗ ಅಲ್ಲಿರ್ತಕ್ಕಂಥ ಗೂಡಂಗಡಿಗಳ ತೆರವಿಗೆ ಸ ಇನ್ನು ಮುಂದಾಗಿರ್ತಕ್ಕಂಥದ್ದು ಜಿಲ್ಲಾಡಳಿತ. ಈ ವೇಳೆಯಲ್ಲಿ ಆಯುಕ್ತ ಅಶೋಕ್ ದುರ್ದುಂಡಿ ಹಾಗೂ ಮತ್ತು ಸ್ಥಳೀಯ ಮುಖಂಡರ ನಡುವೆ ವಾಗ್ವಾದ ನಡೆದಿದೆ. ನಾವು ಜಾತಿ ನಿಂದನೆಯನ್ನ ಅಶೋಕ್ ದುರ್ದುಂಡಿ ಮಾಡಿದ್ದಾರೆ ಅಂತಕ್ಕಂಥ ಗಂಭೀರ ಆರೋಪವನ್ನ ಸ್ಥಳೀಯರು ಮಾಡ್ತಿದ್ದಾರೆ. ಹೀಗಾಗಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನದಲ್ಲಿರ್ತಕ್ಕಂಥ ಏನು ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ಮಾಡಲಾಗುತ್ತೆ. ಆಯುಕ್ತರು ಕ್ಷಮೆಯನ್ನ ಕೇಳಬೇಕು, ಜೊತೆಗೆ ಗೂಡಂಗಡಿ ತೆರವನ್ನ ಕೈ ಬಿಡಬೇಕು ಅಂತ ಹೇಳಿ ಸದ್ಯ ಆಗ್ರಹವನ್ನ ಮಾಡಲಾಗುತ್ತೆ. ಏನು ಸವದತ್ತಿ ಪೊಲೀಸ್ ಠಾಣೆಯ ಹಿರಿಯ ಅಧಿಕಾರಿಗಳು ಕೂಡ ಸದ್ಯ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಏನು ಅಶೋಕ್ ದುರ್ದುಂಡಿ ಜೊತೆಗೆ ಮುಖಂಡರು ವಾಗ್ವಾದವನ್ನ ಸದ್ಯ ನಡೆಸಿರ್ತಕ್ಕಂಥದ್ದು. ಆ Sharmita Shetty.
Fine, thank you thank you Sugandhi ತಮ್ಮ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.